ನಮಸ್ಕಾರ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಬಹಳ ಕ್ಯೂರಿಯಾಸಿಟಿ ಕೂಡ ಒಂದು ನಟನ ಮೇಲೆ ಇದೆ. ಏಕೆಂದರೆ ಗಿಲ್ಲಿ ನಟ ಅಂದರೆ ಭಾಳ ಫೇಮಸ್ ಆಗಿದ್ದಾರೆ. ಸೊ ಆತನ ಕಾಮಿಡಿಗೆ ಅನೇಕ ಜನ ಮನಸೋತಿದ್ದಾರೆ. ಸೊ ಎಲ್ಲರೂ ಕೂಡ ಗಿಲ್ಲಿ ನಟ ಇವತ್ತೇನು ಕಾಮಿಡಿ ಮಾಡ್ತಾರೆ ಅನ್ನೋದನ್ನು ಕ್ಯೂರಿಯಾಸಿಟಿಯಲ್ಲಿ ಜನ ಬಿಗ್ ಬಾಸ್ ನೋಡ್ತಾ ಇರುವಂಥದ್ದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಭಾಳ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಕೆಲವೊಂದು ಬಾರಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಟ್ವಿಸ್ಟ್ಗಳನ್ನು ಕೊಡ್ತಾ ಇರುತ್ತೆ. ಸೊ ಆ ಒಂದು ಟ್ವಿಸ್ಟ್ ಭಾಳ ಬೇಸರ ಆಗಿರ್ಬೋದು, ಕೆಲವೊಂದು ಟೈಮು ಖುಷಿನೂ ಕೂಡ ಇರ್ಬೋದು. ಸದ್ಯ ಇವತ್ತು ಅಂಥದ್ದೇ ಒಂದು ಸನ್ನಿವೇಶ ನಡೆದಿದೆ. ಸೊ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಗೆ ನಡೆದಂತಹ ಒಂದು ಟ್ವಿಸ್ಟ್ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಾಗೆ ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನೀವು ಕೂಡ ಬಿಗ್ ಬಾಸ್ ಟಾಪ್ ಸ್ಪರ್ಧಿ ಅಂತ ಗಿಲ್ಲಿ ಅವ್ರನ್ನ ಅನ್ನೋದಾದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಗಿಲ್ಲಿಯ ಬಗ್ಗೆ ಒಂದು ಕಮೆಂಟನ್ನು ತಿಳಿಸಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಬಹಳ ಟ್ವಿಸ್ಟ್ಗಳು ಬರ್ತಾ ಇರ್ತವೆ. ಅದನ್ನು ಭಾಳ ಜನ ನೋವಿನಲ್ಲಿ ಸ್ವೀಕರಿಸಿದ್ದಾರೆ, ಇನ್ನಷ್ಟು ಜನ ಖುಷಿಯಾಗೂ ಕೂಡ ಸ್ವೀಕರಿಸಿದ್ದಾರೆ. ಅಂಥದ್ದೇ ಒಂದು ಘಟನೆ ಇವತ್ತು ಗಿಲ್ಲಿ ನಟರಿಗೆ ಆಗಿರುವಂಥದ್ದು. ಬಿಗ್ ಬಾಸ್ ಏಕಾಏಕಿ ಒಂದು ಟ್ವಿಸ್ಟ್ ಕೊಟ್ಟಿದೆ. ಸೊ ಸ್ಕ್ರೀನ್ ಮೇಲೆ ಅಣ್ಣನ ಮಗುವ ಒಂದು ಫೋಟೋವನ್ನು ಹಾಕಿ ಒಂದು ಟ್ವಿಸ್ಟ್ ಕೊಟ್ಟಿರುವಂಥದ್ದು. ಮೊದಲಿಗೆ ಶಾಕ್ ಆಗಿ ಅದಂತರ ಮಾಹಿತಿ ಕೊಟ್ಟಂಥ ಬಿಗ್ ಬಾಸ್ ಆ ಬಳಿಕ ಖುಷಿಯನ್ನು ವ್ಯಕ್ತಪಡಿಸಿದೆ. ಹೌದು, ಅಣ್ಣನ ಮಗುವನ್ನು ನೋಡಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಗಿಲ್ಲಿ ನಟ. ನಾನು ಕೂಡ ಚಿಕ್ಕಪ್ಪ ಆಗಿದೆ ಅನ್ನೋದನ್ನು ಸಂತೋಷದಲ್ಲಿ ಗಿಲ್ಲಿ ನಟ ಇರುವಂಥದ್ದು. ಸೊ ಈ ಒಂದು ವಿಡಿಯೋ ನೋಡಿ ಅನೇಕರು ಕೂಡ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ತೇಟ್ ಗಿಲ್ಲಿ ತಾರನೇ ಇದೆ ಅಂತ ಇದೆಷ್ಟೋ ಮಂದಿ ಅಭಿಮಾನಿಗಳು ಕಮೆಂಟ್ ಹಾಕಿದ್ದಾರೆ. ಸೊ ಭಾಳ ಸಂತೋಷದ ವಿಡಿಯೋ ಕೂಡ ಹಂಚಿಕೊಂಡಿದ್ದು, ಗಿಲ್ಲಿ ಕೂಡ ಮಗುವನ್ನು ನೋಡಿಲ್ಲ, ಮೊದಲಿಗೆ ನೋಡ್ತಾ ಇದ್ದೀನಿ ಅಂತ ಬೇಸರದಲ್ಲಿ ಕಣ್ಣೀರನ್ನು ಇಟ್ಟಿದ್ದಾರೆ. ಸೊ ಅದು ಬೇಸರದ ಕಣ್ಣೀರು ಅನ್ನೋಕ್ಕಿಂತಲೂ ಸಂತೋಷದ ಕಣ್ಣೀರು ಕೂಡ ಹೌದು ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಸೂಪರ್ ಆದ ಆಟವನ್ನು ಆಡ್ತಾ ಇದ್ದಾರೆ, ಭಾಳ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾನೆ. ಗಿಲ್ಲಿ ಟಾಪ್ ಆಗಿ ಬಂದು ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಪಕ್ಕ ಅನ್ನೋದನ್ನು ಅಭಿಮಾನಿಗಳು ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಸದ್ಯ ಬಿಗ್ ಬಾಸ್ ಕೊಟ್ಟಂಥ ಟೆಸ್ಟ್ನಲ್ಲಿ ಇದು ಒಂದು ಆಗಿರುತ್ತದೆ. ಸೊ ನೀವು ಕೂಡ ಗಿಲ್ಲಿ ನಟನ ಅಭಿಮಾನಿಗಳಾಗಿದ್ದರೆ ಸೊ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಗಿಲ್ಲಿ ನಟನ ಅಣ್ಣನ ಮಗು ಹೇಗಿದೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.